Hi friends, welcome back to my channel. Friends, ಇವತ್ತು ಪ್ರತಿಯೊಂದು ಫ್ಯಾಮಿಲಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ಸನ್ನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಕೇಳ್ಬೋದು, ಏನು ಪ್ರತಿದಿನ ನೀವು ಹೀಗೆ ಹೇಳ್ತಾ ಇರ್ತೀರಾ, ಇವತ್ತು ಯಾವ ಟಿಪ್ಸ್ ತಂದಿದ್ದೀರಾ ಅಂತ ನೀವು ನನ್ನನ್ನು ಕೇಳೋದಾದರೆ, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ. ತಮ್ಮನೆಲ್ಲ ನೋಡಿದ ಮೇಲೆ ನಿಮಗೆ ಸ್ವಲ್ಪ ಗೊತ್ತಾಗಿರುತ್ತಲ್ವ ಇದು ಯಾವ ಟಿಪ್ಸ್ ಅಂತೇಳಿ. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಅಂದರೆ ನೆಗೆಟಿವ್ ಎನರ್ಜಿನ ಹೋಗಿಸಿ ನಾವು ಪಾಸಿಟಿವ್ ಎನರ್ಜಿನ ಯಾವ ರೀತಿ ನಮ್ಮ ಮನೆಯೊಳಗೆ ತೆಗೆದುಕೊಂಡು ಬರೋದು ಅಂತ ಹೇಳೋದಂತೆ ನಮ್ಮ ಈ ದಿನದ ಒಂದು ಟಾಪಿಕ್ ಆಗಿದೆ ಫ್ರೆಂಡ್ಸ್. ಅದು ಏನಂತ ಹೇಳಿದ್ರೆ, ಈಗ ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಅಂದರೆ ಸಾರಿ, ಕೆಲವೊಂದು ಮನೆಗಳಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಅಂದರೆ ಆ ಸಮಸ್ಯೆಗಳನ್ನ ನಾವು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಅಂಥ ಸಮಸ್ಯೆಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಅಂದರೆ ಏನಂತ ಅದು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈಗ ಮನೆ ಅಂತ ಅಂದಮೇಲೆ ಸಮಸ್ಯೆಗಳು ಬರೋದಾಗಲಿ ಹೋಗೋದಾಗಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದದ್ದೇ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮನೆಗಳಲ್ಲಿ ಅಂದರೆ ಬಂದಿರುವಂಥ ಸಮಸ್ಯೆಗಳು ಯಾವ್ಯಾವ ರೀತಿ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ರೆ, ಯಾವಾಗ ನೋಡಿದ್ರು ಮನೇಲಿ ಗಂಡ ಹೆಂಡ್ತಿಗೆ ಜಗಳ ಆಗುವಂಥದ್ದು. ಅಂದರೆ ಗಂಡ ಹೆಂಡ್ತಿ ಚೆನ್ನಾಗೇ ಇರ್ತೀವಿ, ಆದರೆ ಸಣ್ಣ ಪುಟ್ಟ ಜಗಳಗಳು ಕದನಗಳು ಆಗುವಂಥದ್ದು, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳ ಕೈ ಹಾಕಿದ್ರೆ ಆಗದೇ ಇರುವಂಥದ್ದು. ಅಂದರೆ ಮೇನ್ ಪಾಯಿಂಟಾಗಿ ದುಡ್ಡಿನ ಕೆಲಸಗಳಿಗೆ ನಾವು ಕೈ ಹಾಕಿದ್ರೆ ಆಗದೇ ಇರುವಂತಾಗಿರ್ಬೋದು. ಇಲ್ಲ ಕೆಲವರು ಮಾಟ ಮಂತ್ರ ಮಾಡಿಸಿರ್ಬೋದು ನಮಗೆ, ಮತ್ತು ನಮಗೆ ಏಳ್ಗೆ ಆಗದೇ ಇರ್ಬೋದು. ಮತ್ತು ಈ ಕೆಟ್ಟ ಜನಗಳ ಕಣ್ಣಿನ ದೃಷ್ಟಿ ನಮ್ಮ ಮನೆ ಮೇಲೆ ಬೀಳುತ್ತಲ್ವ ಅಂಥದ್ದಾಗಿರ್ಬೋದು. ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ಫ್ರೆಂಡ್ಸ್. ಈಗ ಊಟ ಮಾಡೋಕ್ಕೆ ಅಂತ ಕುತ್ಕೋತೀವಿ, ಊಟ ಮಾಡೋಕ್ಕೆ ಕುತ್ಕೊಂಡ ತಕ್ಷಣವೇ ನಮಗೆ ಒಂದು ತುತ್ತು ಬಾಯಿಗೆ ಹಾಕ್ತೀವಿ, ಆಗಲೇ ಗಂಡ ಹೆಂಡತಿಗೆ ಜಗಳ. ಮತ್ತು ಇನ್ನು ಕೆಲವೊಂದು ಮನೆಗಳಲ್ಲಂತೂ ತುಂಬ ತುಂಬಾ ರಂಪ ರಾಮಾಯಣಗಳಾಗುವಂಥದ್ದು. ಮನೆ ಒಳಗಡೆ ಇರಬೇಕಾದಂತಹ ಕೆಲವೊಂದು ವಿಷಯಗಳು ರೋಡ್ಗೆ ಬಂದು ಅಲ್ಲಿ ಪಬ್ಲಿಕ್ಕಾಗಿ ಮಾತುಗಳು ಜಗಳಗಳು ನಡೆಯುವಂಥದ್ದಾಗಿರ್ಬೋದು. ಮತ್ತು ಇನ್ನೂ ಫ್ರೆಂಡ್ಸ್, ಈಗ ಒಂದು ಒಳ್ಳೆ ಜಾಬ್ ಸಿಗ್ತಾ ಇದೆ, ನಾವು ಹೋಗ್ತಾ ಇದ್ದೀವಿ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಅದು ಆಗದೇ ಇರುವಂಥದ್ದಾಗಿರ್ಬೋದು. ಇಲ್ಲ ಒಂದು ಸೈಟ್ ತಗೋತಾ ಇದ್ದೀವಿ ಅಂತಂದರೆ ಅದಾಗಲ್ಲ. ಇಲ್ಲ ಯಾವುದೋ ಒಂದು ದುಡ್ಡಿನ ವ್ಯವಹಾರಕ್ಕೆ ಕೈ ಹಾಕ್ತಾ ಇದ್ದೀವಿ, ಇಲ್ಲ ಯಾವ್ದಾದ್ರು ಒಂದು ವ್ಯವಹಾರ ಮಾಡ್ತಾ ಇದ್ದೀವಿ, ಇಲ್ಲ ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೂ ಸಹ, ಅನ್ನೋಕ್ಕೆ ಅಂತ ನಾವು ಹೋದ್ರೂ ಸಹ ಅದು ಆಗದೇ ಇರುವಂಥದ್ದು. ಮತ್ತು ಮನೇಲಿ ಯಾವಾಗ್ಲೂ ಈಗ ವಾರ ವಾರ ಒಪ್ಪತ್ತು ಅನ್ನೋಂಗಿಲ್ಲ, ಮತ್ತು ಸೋಮವಾರ ಶುಕ್ರವಾರ ಮಂಗಳವಾರ ಅನ್ನೋಂಗಿಲ್ಲ, ತುಂಬ ಪ್ರಾಬ್ಲಮ್ಗಳಾಗೋದು. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತ ಅನ್ನೋಂಗಿಲ್ಲ ಫ್ರೆಂಡ್ಸ್. ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಮತ್ತು ಮನೇಲಿ ಯಾವಾಗಲೂ ಒಂಥರ ಕತ್ತಲು ವಾತಾವರಣನೇ ಇರುವಂಥದ್ದಾಗಿರ್ಬೋದು. ಅಂದರೆ ಈಗ ಹೊರಗಡೆ ಹೋಗಿ ನಾವು ಮನೆ ಒಳಗಡೆ ಬಂದ ತಕ್ಷಣವೇ ಏನೋ ಒಂಥರ ಬೇಜಾರು, ಏನೋ ಒಂಥರ ಸೋಂಬೇರಿತನ, ಈ ಥರ ಎಲ್ಲ ಆಗುತ್ತೆ. ಅದು ಏನಕ್ಕೆ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೇಲಿರುವಂತಹ ಹೆಣ್ಮಕ್ಳು, ಮನೇಲಿ ಹೆಣ್ಮಕ್ಳನ್ನ ಗೃಹಲಕ್ಷ್ಮೀರು ಅಂತ ಹೇಳ್ತೀವಲ್ವಾ, ಲಕ್ಷ್ಮೀ ಸ್ವರೂಪರು ಹೆಣ್ಮಕ್ಳು ಅಂತ ಅಂದಮೇಲೆ ಈ ಕೆಲವೊಂದು ತಪ್ಪುಗಳನ್ನ ನಾವು ಮಾಡಬಾರ್ದು. ಆ ತಪ್ಪುಗಳನ್ನ ಮಾಡಿದ್ರೆ ನಮಗೆ ಯಾವ್ಯಾವ ರೀತಿಯ ಸಮಸ್ಯೆಗಳು ಬರುತ್ತೆ ಅಂತ ಅನ್ನೋದಕ್ಕೆ ಇದೆ ಯಾವ ಸಮಸ್ಯೆಗಳು ಅಂತಲೇ ಹೇಳ್ಬೋದು. ಈಗ ಕೆಲವೊಂದು ಮನೆಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಫ್ರೆಂಡ್ಸು, ಹೆಣ್ಮಕ್ಳು ಅಂದರೆ 8 ಗಂಟೆ ತನಕ ಮಲಗ್ತಾರೆ. ಬೆಳಿಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ಕಸ ಗುಡಿಸಿ ರಂಗೋಲಿ ಹಾಕೋದು ಅದ್ಯಾವುದು ಮಾಡಲ್ಲ. ಮತ್ತು ಕೆಲವೊಂದು ಮನೆಗಳಲ್ಲಿ ಇನ್ನೊಂದು ಏನಾಗ್ಬಿಡುತ್ತೆ ಅಂತಂದರೆ ಮನೆ ಕ್ಲೀನೆಸ್ಸೇ ಇರೋಲ್ಲ. ಅಂದರೆ ಅಲ್ಲೊಂದು ಬಟ್ಟೆ ಬಿದ್ದಿರುತ್ತೆ, ಇಲ್ಲೊಂದು ಪಾತ್ರೆ ಬಿದ್ದಿರುತ್ತೆ, ಅಲ್ಲೇನೇನೋ ಬಿಸಾಕಿರುತ್ತೆ, ಯಾವುದು ನೀಟ್ನೆಸ್ಸೇ ಇರಲ್ಲ, ಈ ರೀತಿಯೆಲ್ಲ ಇರುತ್ತೆ. ಅದೆಲ್ಲ ಏನಕ್ಕಿರುತ್ತೆ ಅಂತಂದರೆ ನೆಗೆಟಿವ್ ಎನರ್ಜಿ ಅಂತ ಅನ್ನೋದು ನಮ್ಮ ಮನೆಯೊಳಗೆ ಇದ್ದರೆ ಮಾತ್ರ ಅಲ್ವಾ. ನಮ್ಮ ಮನೆಯೊಳಗೆ ಅದು ನೆಗೆಟಿವ್ ಎನರ್ಜಿ ಇದ್ದರೆ ಮಾತ್ರ ಇಂಥ ಕೆಲವೊಂದು ಸಮಸ್ಯೆಗಳು ಬರೋಕ್ಕೆ ಕಾರಣ ಅಂತಲೇ ನಾವು ಹೇಳ್ಬೋದು. ಆದರೆ ಈ ನಾನು ಹೇಳಿದಂತಹ ಇಷ್ಟು ಅಂದರೆ ಇನ್ನೂ ಹಲವಾರು ಸಮಸ್ಯೆಗಳು ಮನೆಯೊಳಗೆ ನಡೀತಾನೇ ಇರುತ್ತೆ. ಈಗ ಫ್ಯಾಮಿಲಿ ಅಂತಂದಮೇಲೆ ಸಮಸ್ಯೆ ಇಲ್ಲದೇ ಇರುವಂತಹ ಫ್ಯಾಮಿಲಿ ಯಾವುದೂ ಇಲ್ಲ ಅಲ್ವಾ. ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಂದು ಮನೆಯಲ್ಲೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಆದರೆ ಈ ಸಮಸ್ಯೆನ ನಾವು ಯಾವ ರೀತಿ ಹೋಗಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಇವತ್ತು ನಿಮಗೆ ಒಂದು ಒಳ್ಳೆಯ ಸೂಪರ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನೀವು ಈ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿಯಾಗಿರಲಿ, ಇಲ್ಲ ಮನೆ ಏಳಿಗೆ ಆಗದೇ ಇರಲಿ, ಇಲ್ಲ ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಅದು ಆಗದೇ ಇರುವಂಥದ್ದಾಗಿರ್ಬೋದು. ಇಂಥದ್ದೆಲ್ಲವನ್ನು ನಾವು ಫುಲ್ಲು ಮನೆಯಲ್ಲೇ ಇರುವಂತಹ ನೆಗೆಟಿವ್ ಎನರ್ಜಿನ ನಾವು ಹೊರಗಡೆ ಹಾಕ್ಬೋದು. ತುಂಬ ಈಸಿಯಾಗಿಯೇ ಹಾಕೋಬೋದು ಫ್ರೆಂಡ್ಸ್. ಈ ಥರ ಹಾಕೋದ್ರಿಂದ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಫ್ರೆಂಡ್ಸ್. ನಾನೀಗ ಆಲ್ರೆಡಿ ನಿಮಗೆ ಎಷ್ಟೋ ಒಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಮನೇಲಿರುವಂತಹ ನೆಗೆಟಿವ್ನ ಹೋಗ್ಲಾಡಿಸಿ ಮನೆ ಒಳಗಡೆಗೆ ನಾವು ಲಕ್ಷ್ಮೀ ದೇವಿನ ಯಾವ ರೀತಿ ಬರಮಾಡ್ಕೊಳ್ಳೋದು, ಪಾಸಿಟಿವ್ ಎನರ್ಜಿನ ನಾವು ಯಾವ ರೀತಿ ನಮ್ಮ ಮನೆಗೆ ತೆಗೆದುಕೊಳ್ಬೇಕು ಅಂತ ಎಷ್ಟೋ ವೀಡಿಯೋಸ್ಗಳಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಎಲ್ಲ ವೀಡಿಯೋಗಿಂತ ಇವತ್ತಿನ ವೀಡಿಯೋ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಈ ರೀತಿ ಅಂದರೆ ಇವತ್ತು ನಾನು ತೋರಿಸುವಂತಹ ಇದನ್ನು ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೇಲಿರುವಂತಹ ಯಾವುದೇ ಒಂದು ದುಷ್ಟಶಕ್ತಿ ಇರಲಿ, ಯಾವುದೇ ಒಂದು ಇದು ಇರಲಿ, ಅಂದರೆ ನಿಮ್ಮ ಮೇಲೆ ಅಂದರೆ ಜನಗಳ ದೃಷ್ಟಿನೇ ನಮ್ಮ ಮೇಲೆ ಬಿದ್ದಾಗ ನಾವು ಯಾವ ರೀತಿ ಒಂಥರ ಸೋಂಬೇರಿತನ, ಮೈ ಭಾರ ಈ ಥರ ಎಲ್ಲ ಆಗುತ್ತೆ ಹೆಣ್ಮಕ್ಳಿಗೆ ಅಲ್ವಾ. ಮತ್ತು ಇನ್ನೂ ಕೆಲವು ಏನಾಗುತ್ತೆ ಅಂತಂದರೆ ಗಂಡು ಮಕ್ಳಿಗಾದ್ರೂ ಸಹ ಹೆಣ್ಮಕ್ಳಿಗಾದ್ರೂ ಸಹ ಫ್ರೆಂಡ್ಸ್, ಕೆಲವರು ದೃಷ್ಟಿ ಬಿದ್ದುಬಿಟ್ರಂತೂ ಮುಗೀತು ಕತೆ. ಅಂದರೆ ಅವ್ರು ಯಾವ ಒಂಥರ ಮೈಯೇ ಒಂಥರ ಭಾರ ಆಗ್ಬಿಡುತ್ತೆ, ಒಂಥರ ಏನೋ ಒಂದು ಕಳ್ಕೊಂಡಂಗೆ, ಏನೋ ಒಂಥರ ಮೈಯೆಲ್ಲ ಭಾರ, ಏನು ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಏನೋ ಒಂಥರ ಸಮಾಧಾನನೇ ಇರಲ್ಲ, ಈ ರೀತಿಯೆಲ್ಲ ಆಗ್ಬಿಡುತ್ತಲ್ವ. ಇದನ್ನೆಲ್ಲವನ್ನು ನಾವು ತುಂಬ ಈಸಿಯಾಗಿಯೇ ಹೋಗ್ಲಾಡಿಸ್ಬೋದು. ಆದರೆ ಇವತ್ತು ನಾನು ತೋರಿಸುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಮಾತ್ರ ಫ್ರೆಂಡ್ಸ್. ಹೌದು ನೋಡಿ, ಎಷ್ಟು ಒಳ್ಳೆ ಟಿಪ್ ಅಲ್ವಾ ಫ್ರೆಂಡ್ಸ್ ಇದು.
ಇದನ್ನ ನೀವು ಒಂದು ಸಲ ಮಾಡಿ ನೋಡ್ಕೊಳ್ಳಿ. ಒಂದು ಸಲ ನೀವು ಮಾಡಿದ್ರೆ ಸಾಕು ಫ್ರೆಂಡ್ಸ್, ಒಂದೇ ಸಲಕ್ಕೆ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ನಿಮಗೆ ಕಂಡು ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಆದರೆ ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲಿ ಪ್ರತಿದಿನ ಅಂದರೆ ವಾರಗಳಲ್ಲಿ ವಾರ ಒಪ್ಪತ್ತು ಮಾಡೋದ್ರಿಂದ ಆಗಿರ್ಬೋದು, ಮತ್ತು ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ಳೋದಾಗಿರ್ಬೋದು, ಇನ್ನೂ ಕೆಲವೊಂದು ಸಮಸ್ಯೆಗಳಿಂದ ನಾವು ತುಂಬ ಈಸಿಯಾಗಿಯೇ ತಪ್ಪಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಾ, ಇವತ್ತು ತಂದಿರುವಂತಹ ಇದು ಒಂದು ಟಿಪ್ಪು ತುಂಬ ತುಂಬಾ ಯೂಸ್ಫುಲ್ ಆದಂಥ ಟಿಪ್ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದರೆ ಮೊದಲು ಮನೆಯಲ್ಲಿ ನಾವು ಚೆನ್ನಾಗಿದ್ರೆ ಅಲ್ವಾ, ನಾವು ಚೆನ್ನಾಗಿದ್ರೇ ನಮ್ಮ ಮನೇಲಿರುವಂತಹ ಎಲ್ಲರನ್ನೂ ನೋಡ್ಕೊಳಕ್ಕಾಗೋದು. ಈಗ ನಾವೇ ಚೆನ್ನಾಗಿಲ್ಲ, ನಮಗೇನೆ ಏನೋ ಆರೋಗ್ಯದ ಪ್ರಾಬ್ಲಮ್ ಆಯಿತು, ಆರೋಗ್ಯದ ಸಮಸ್ಯೆ ಆಯಿತು ಅಂತೇಳಿ ನಾವೇನಾದರೂ ಮಲಗಿಬಿಟ್ರೆ ನಮ್ಮನೇನ ಯಾರು ನೋಡ್ತಾರೆ? ನಮ್ಮನೇಲಿರುವಂತಹ ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅತ್ತೆ ಮಾವಂದಿರಾಗಿರ್ಬೋದು, ಅವ್ರನ್ನೆಲ್ಲ ಯಾರು ನೋಡ್ಕೋತಾರೆ? ಫಸ್ಟು ಹೆಣ್ಮಕ್ಳಾಗಿ ನಾವು ಚೆನ್ನಾಗಿರಬೇಕು ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನಾವು ಚೆನ್ನಾಗಿರ್ಬೇಕು ಅಂತಾರೆ ನಾವೇನು ಮಾಡಬೇಕು, ಈ ಥರ ಅಡುಗೆ ಮನೇಲಿರುವಂತಹ ಒಂದು ಎರಡು ಪದಾರ್ಥನ ನೀವು ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿಯೇ ನೀವು ಮಾಡ್ಕೋಬೋದು. ಈ ಒಂದು ಸಮಸ್ಯೆನ ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಇಂಥ ಕೆಲವೊಂದು ಪ್ರಾಬ್ಲಮ್ಗಳಿಗೆ ಯಾವ ರೀತಿ ಒಂದು ಸೊಲ್ಯೂಷನ್ನ ನಾವು ಕಂಡ್ಕೋಬೇಕು, ಯಾವ ರೀತಿ ಈ ಸಮಸ್ಯೆನ ನಾವು ಹೋಗ್ಲಾಡಿಸ್ಕೋಬೇಕು ಅಂತ ನಾನು ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಇದು ತುಂಬ ತುಂಬಾ ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಪ್ರತಿಯೊಂದು ಮನೆಯಲ್ಲೂ ಸಹ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಸಮಸ್ಯೆ ಇದ್ರೂ ತುಂಬ ಈಸಿಯಾಗಿಯೇ ಬಗೆಹರುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ಏನಾದ್ರು ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಿಮ್ಮ ಚಾನಲ್ನ, ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನೋಡಿ. ನಿಮ್ಗೆ ಇಷ್ಟ ಹಾಗೇ ಆಗುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಇದು ಒಂದು ಒಳ್ಳೆ ಟಿಪ್ಸ್ ಆದ್ದರಿಂದ ನಮ್ಮ ಹೆಣ್ಣುಮಕ್ಕಳು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ನಮ್ಮನೆ ಚೆನ್ನಾಗಿರುತ್ತೆ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾವೊಬ್ಬರೇ ಚೆನ್ನಾಗಿದ್ರೆ ಆಗಲ್ಲ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಯಾವತ್ತಿದ್ರೂ ಬರೀ ನಮ್ಮ ಮುಂದೆ ನೋಡಬಾರ್ದು. ನಾವು ಒಬ್ಬರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರೆ ದೇವರು ನಮಗೆ ಒಳ್ಳೇದು ಮಾಡ್ತಾರಂತೆ, ಅದಲ್ವಾ? ನಾವು ಒಬ್ರಿಗೆ ಕೆಟ್ಟದಾಗಲಿ ಅಂತ ಬಯಸಿದ್ರೆ ಅದಕ್ಕೆ ಆಪೋಸಿಟ್ ನಮಗೆ, ಅಂದರೆ ಆ ಥರ ನಮಗೆ ವಾಪಸ್ ಬರುತ್ತೆ ಅದು. ಯಾಕೆ ಅಂತಂದರೆ ಕರ್ಮ ರಿಟರ್ನ್ಸ್ ಅಂತ ಇದೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಾವು ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸೋದು ಬೇಡ, ಅವ್ರಿಗೆ ಯಾವ ಇದು ಬೇಡ, ನಾವು ಏನೂ ಹೇಳೋದು ಬೇಡ ಫ್ರೆಂಡ್ಸ್.
ನಮಗೆ ಒಳ್ಳೇದಾಗಲಿ ಮತ್ತು ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಬಯಸೋಣ. ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ವಿಡಿಯೋನ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತು ತುಂಬಾ ತುಂಬಾ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಇದು ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಅಡುಗೆ ಮನೆಗೆ ಹೋದರೆ ನಮಗೆ ಯಾವ ವಸ್ತು ಸಿಗಲ್ಲ ಹೇಳಿ, ಪ್ರತಿಯೊಂದು ವಸ್ತುನೂ ಅಡುಗೆ ಮನೆಯಲ್ಲೇ ಇರುತ್ತೆ ಅಂತ ಅಂದಮೇಲೆ ನಾವು ಅದನ್ನ ತೆಗೆದುಕೊಂಡು ನಾವು ಯೂಸ್ ಮಾಡ್ಕೊಳ್ಬೋದಲ್ವಾ? ಒಂದು ರೂಪಾಯಿನೂ ನಮಗೆ ಅದರಿಂದ ಖರ್ಚಾಗಲ್ಲ ಅಲ್ವಾ? ನಾವೇನಾರು ಅದಕ್ಕೆ ದುಡ್ಡು ಕೊಡಬೇಕಾ? ಇಲ್ಲ. ಇಂಥ ಸಣ್ಣ ಪುಟ್ಟದನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಆಗಿರ್ಬೋದು, ನಮ್ಮ ಸಂಸಾರ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈಗ ನಾವು ಅಡುಗೆ ಮನೆಗೆ ಹೋಗಿ ನಾವು ಯಾವ ಒಂದು ರೆಮಿಡಿನ ಮಾಡಬೇಕು, ಅದನ್ನ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ನಮ್ಮ ಅಡುಗೆ ಮನೆಗೆ ಹೋದರೆ ನಮಗೆ ಬಿಳಿ ಸಾಸಿವೆ ಅಂತ ಸಿಗಲ್ವಾ? ಆಲ್ರೆಡಿ ನೀವು ಇದನ್ನ ತಮ್ನಿಲಲ್ಲಿ ನೋಡಿರ್ತೀರ. ಬಿಳಿ ಸಾಸಿವೆನ ನಾನು ನಿಮಗೆ ತಮ್ನಿಲಲ್ಲೇ ತೋರಿಸಿದ್ದೀನಲ್ವಾ? ಹೌದು ಫ್ರೆಂಡ್ಸ್, ಈ ಬಿಳಿ ಸಾಸಿವೆನ ತೆಗೆದುಕೊಳ್ಳಿ. ಈ ಬಿಳಿ ಸಾಸಿವೆನ ತೆಗೆದುಕೊಂಡು ನೀವು ಈಗ ಯಾರ ಮನೇಲಿ ಬಾಣಲಿ ಇರಲ್ಲ ಇಲ್ಲಿ, ಹೌದಾ? ನಾವು ಬಾಣಲಿಲಿ ಒಗ್ಗರಣೆ ಹಾಕೋದಾಗಿರ್ಬೋದು, ಇಲ್ಲ ತಿಂಡಿಗಳನ್ನ ಮಾಡೋದ್ರಾಗಿರ್ಬೋದು ಮಾಡ್ತಾ ಇರ್ತೀವಲ್ಲ, ನೀವು ಅದೇ ಬಾಣಲಿನ, ಕಬ್ಬಿಣದ ಬಾಣಲಿನ ತೆಗೆದುಕೊಳ್ಳಿ. ಆ ಕಬ್ಬಿಣದ ಬಾಣಲಿಗೆ ನೀವು ಏನು ಮಾಡಬೇಕು ಅಂತಂದರೆ, ಬಿಳಿ ಸಾಸಿವೆ ಇರುತ್ತಲ್ವ, ಬಿಳಿ ಸಾಸಿವೆ ಅದ್ರ ಜೊತೆಗೆ ಬಿಳಿ ಸಾಸಿವೆಯ ಎಣ್ಣೆ ಅಂತ ಬರುತ್ತೆ ನಿಮಗೆ. ಇದು ಅಂದರೆ ಎಣ್ಣೆ ಅಂಗಡಿಗಳೆಲ್ಲ ಇರುತ್ತಲ್ವ, ಆ ಅಂಗಡೀಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿ ಕೇಳಿ ನೋಡಿ, ಬಿಳಿ ಸಾಸಿವೆ ಎಣ್ಣೆ ಕೊಡಿ ಅಂತ. ಅರೆ ಸಾಸಿವೆ ಎಣ್ಣೆ ಅಂತ ಕೇಳಿದ್ರು ಅವ್ರು ಕೊಡ್ತಾರೆ. ಸಾಸಿವೆ ಎಣ್ಣೆನ ನೀವು ಆ ಬಾಂಡಿಗೆ ಫಸ್ಟು ಹಾಕಿ. ಅದು ಹಾಕಾದ್ಮೇಲೆ ನೆಕ್ಸ್ಟ್ ನೀವು ಈ ಬಿಳಿ ಸಾಸಿವೆ ಇರುತ್ತಲ್ವ, ಈ ಬಿಳಿ ಸಾಸಿವೆನ ಅದನ್ನು ಸ್ವಲ್ಪ ಹಾಕಿ ನೋಡಿ. ಇದನ್ನು ನೀವು ಬಿಳಿ ಸಾಸಿವೆನ ಅದ್ರ ಜೊತೆ ಹಾಕಿದಾಗ ಅದು ಚಟಪಟ ಚಟಪಟ ಅಂತ ಸ್ವಲ್ಪ ಜೋರಾಗಿ ಸೌಂಡ್ ಬರುತ್ತೆ. ಆದಷ್ಟು ನೀವು ಇದನ್ನು ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಮಾಡಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಅದು ಸಿಡಿಯುವಂತಹ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಬಿಳಿ ಸಾಸಿವೆ ಹಾಕಿದ ನಂತರ ನೀವು ಪಚ್ಚೆ ಕರ್ಪೂರ ಅಂತ ಬರುತ್ತೆ ನೋಡಿ. ಪಚ್ಚೆ ಕರ್ಪೂರ ಅದರ ಒಂದು ಸುವಾಸನೆ ನಮ್ಮ ಲಕ್ಷ್ಮೀ ದೇವಿಗೆ ಇಷ್ಟ ಅಂತ ಅಂದಮೇಲೆ ನಾವು ಅದನ್ನ ಮನೇಲಿ ಯೂಸ್ ಮಾಡಬೇಕಲ್ವ, ಯೂಸ್ ಮಾಡೇ ಮಾಡ್ತೀವಲ್ವ. ನಾವು ಮನೇಲಿ ಆ ಒಂದು ಕರ್ಪೂರನ ಹಾಕಿದಾಗ ನಮ್ಮ ಮನೇಲಿ ಯಾವ ರೀತಿ ಒಂದು ಒಳ್ಳೆಯ ಸ್ಮೆಲ್ ಬರುತ್ತೋ ಅದೇ ರೀತಿಯೇ ಫ್ರೆಂಡ್ಸ್, ಯಾವೊಂದು ಅದನ್ನ ಹಾಕಿದಾಗ ನಮ್ಮ ಮನೇಲಿಂದ ನೆಗೆಟಿವ್ ಹೋಗಿ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೋ ಅದೇ ರೀತಿಯಲ್ಲಿ ಇದನ್ನು ಸಹ ನಾವು ಇದಕ್ಕೆ ಹಾಕಬೇಕಾಗುತ್ತೆ ನೋಡಿ. ಈ ಪಚ್ಚೆ ಕರ್ಪೂರನ ನಾವು ಇದ್ರ ಜೊತೆ ಹಾಕೋಣ. ಆಗ ಅದೇನಾಗುತ್ತೆ, ಅದು ಹತ್ಕೊಳ್ಳುತ್ತಲ್ವ, ಅದು ಹತ್ಕೊಂಡು ಆದಷ್ಟು ಸ್ವಲ್ಪ ಜೋರಾಗೇ ಉರಿಯುತ್ತೆ. ಯಾರೂ ಎದುರುಕೊಳ್ಳುವಂತಹ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೀವು ಮಾಡಿ, ಯಾಕೆಂದರೆ ಅದು ಸಿಡಿಯುತ್ತಲ್ವ. ಹಾಗಾಗಿ ಈ ಪಚ್ಚೆ ಕರ್ಪೂರದಿಂದ ನೀವು ಇದನ್ನು ನೀವು ಒಂದು ಧ್ವಂಸ ಮಾಡಬೇಕಾಗುತ್ತೆ. ಅಂದರೆ ದಂಸ ಅಂತ ಅಂದರೆ ನಾವು ಹೇಳ್ಬಾರ್ದು, ಇದನ್ನ ಸುಡಬೇಕಾಗುತ್ತೆ. ಸುಡಬೇಕು ಅನ್ನೋದು ಹೇಳ್ಬಾರ್ದು ಫ್ರೆಂಡ್ಸ್, ಆದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ಸಾರಿ. ಅದನ್ನು ನೀವು ಫುಲ್ಲು ಆ ಕರ್ಪೂರದಿಂದ ನೀವು ಫುಲ್ಲು ಅದನ್ನು ಇದು ಮಾಡ್ಕೋಬೇಕಾಗುತ್ತೆ. ಇದು ಮಾಡಿಕೊಂಡಾಗ ನಿಮಗೆ ಅದು ಅಂದರೆ ಬೆಂಕಿ ಹೋಗಿ ನಿಮಗೆ ಒಂದು ಹೊಗೆ ಬರುತ್ತೆ. ನಾವೀಗ ಸಾಂಬ್ರಾಣಿ ಎಲ್ಲ ಯಾವ ರೀತಿ ಹಾಕ್ತೀವಿ ಮನೇಲಿ, ಅದೇ ರೀತಿಯಾದಂತಹ ಒಂದು ಹೊಗೆ ಬರುತ್ತೆ. ಆ ಹೊಗೆನ ನೀವು ನಿಮ್ಮ ಮನೇಲಿರುವಂತಹ ಪ್ರತಿಯೊಂದು ಮೂಲೆಗೂ, ಪ್ರತಿಯೊಂದು ಗೋಡೆಗೂ ನೀವು ಯಾವುದಕ್ಕೂ ಬಿಡಬಾರ್ದು ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ನೀವು ಪ್ರೋಕ್ಷಣೆ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ಇಷ್ಟು ಈಸಿ ಇದೆ ಅಲ್ವಾ? ಇದು ಮಾಡೋದೇನು ಕಷ್ಟನಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಪ್ರತಿಯೊಂದು ಮೂಲೆ ಮೂಲೆಗೂ, ಗೋಡೆಗಳಿಗೂ ಸಹ ನೀವು ಬಿಡಬೇಡಿ. ಗೋಡೆಗಳಿಗೂ ಸಹ ಈ ಥರ ಈ ಥರ ಮಾಡಿ ನೀವು ಫುಲ್ ಎಲ್ಲ ಒಂದು ಪ್ರತಿಯೊಂದು ಮೂಲೆ, ಪ್ರತಿಯೊಂದು ಗೋಡೆ, ಪ್ರತಿಯೊಂದಕ್ಕೂ ನೀವು ಹಾಕ್ಕೊಂಡು ಬನ್ನಿ ಅದ್ರ ಹೊಗೆನ. ಅದರಿಂದ ಹೊಗೆಯಿಂದನೇ ಮನೇಲಿ ಯಾವುದೇ ಒಂದು ದುಷ್ಟಶಕ್ತಿ ಆಗಿರ್ಬೋದು, ಮಾಟ ಮಂತ್ರದ ತಂತ್ರ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಸೋಂಬೇರಿತನ ಅನ್ನೋದೊಂದು ಇರುತ್ತೆ ಕೆಲವು ಹೆಣ್ಮಕ್ಳಿಗೆ. ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇಲ್ಲ, ಕೆಲವ್ರಿಗೆ ನಾನು ಹೇಳ್ತಾ ಇರೋದು, ದಯವಿಟ್ಟು ಇರೋರು ದಯವಿಟ್ಟು ಅದನ್ನು ಹೋಗಿಸ್ಕೊಳ್ಳಿ. ನಿಮ್ಮನೆ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತಂದಮೇಲೆ ನೀವು ಅದನ್ನು ಹೋಗಿಸ್ಕೊಳ್ಳೋದು ತುಂಬಾ ಒಳ್ಳೇದಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ನನ್ನ ಹೆಣ್ಮಕ್ಳು ಬೈಕೊಳ್ಳೋಕೆ ಹೋಗಬೇಡಿ, ನಾನು ನಿಮಗೆ ಒಳ್ಳೇದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಈ ರೀತಿ ಫ್ರೆಂಡ್ಸ್, ನಿಮ್ಮ ಮನೆಗೆ ಎಲ್ಲದನ್ನ ನೀವು ಹಾಕ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿರೋ ಯಾವುದೇ ಒಂದು ಕೆಟ್ಟ ಇದ್ದಿದ್ರೂ ಸಹ ಅದು ಫುಲ್ಲು ಕ್ಲಿಯರಾಗಿ ನಿಮ್ಮ ಮನೆಯಿಂದ ಹೊರಗಡೆ ಹೋಗುತ್ತೆ. ಆ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಯೊಳಗೆ ಬರುತ್ತೆ. ಇದನ್ನು ನೀವು ಆದಷ್ಟು ನೀವು ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಂದರೆ ಆದಷ್ಟು ನೀವು ಇದನ್ನ ಮಂಗಳವಾರ ಮತ್ತು ಶುಕ್ರವಾರ ಮಾಡಿ, ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ, ಅಮಾವಾಸ್ಯೆ ಹುಣ್ಣಿಮೆ ದಿನವೂ ಸಹ ನೀವು ಇದನ್ನ ಮಾಡೋದ್ರಿಂದ ನೀವು ಬೆಳಿಗ್ಗೆನಾದರೂ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲನಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ನೀವು ಸಂಜೆ ಟೈಮಲ್ಲಿ ಇದನ್ನ ಮಾಡ್ಕೊಳ್ಳಿ. ಅಂದರೆ ಬೆಳಿಗ್ಗೆನೂ ಮಾಡ್ಬೋದು. ಈಗ ನಮ್ಮ ಹೆಣ್ಮಕ್ಳು ವರ್ಕಿಂಗ್ ವುಮೆನ್ಸ್ಗಳೆಲ್ಲ ವರ್ಕ್ ಮಾಡೋಕ್ಕೆ ಅಂತ ಹೊರಗಡೆ ಜಾಬ್ಗೆಲ್ಲ ಹೋಗ್ತಾರಲ್ವ, ಅವ್ರಿಗೆ ಟೈಮ್ ಇರಲ್ಲ. ಹಾಗಾಗಿ ಅವರು ಬೆಳಿಗ್ಗೆ ಟೈಮೇ ಮಾಡಬೇಕಾಗುತ್ತೆ. ನೀವು ಬೆಳಿಗ್ಗೆ ಮಾಡ್ಕೊಂಡ್ರೂ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಲ್ಲ, ಇನ್ನೂ ಒಳ್ಳೆಯದೇ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ಮನೇಲೇ ಇರುವಂಥ ಗೃಹಿಣಿಯರಾದರೆ ಸಾಯಂಕಾಲ ಮಾಡ್ತಾರೆ, ಆಗಲೂ ಸಾಯಂಕಾಲನೂ ನೀವು ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲ್ಲ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇರಲಿ, ಖಂಡಿತ ಮನೆಯಿಂದ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಗೆ ಬಂದೇ ಬರುತ್ತೆ ಫ್ರೆಂಡ್ಸ್. ಎಷ್ಟು ಸೂಪರಾಗಿ ಎಷ್ಟು ಈಸಿಯಾಗಿರುವಂತಹ ಟಿಪ್ಸ್ ಅಲ್ವಾ? ನೋಡಿ, ನಾನು ಇದುವರೆಗೂ ನಿಮಗೆ ಎಷ್ಟೊಂದು ಟಿಪ್ಸ್ಗಳನ್ನ ಹೇಳಿದ್ದೀನಿ, ಆದರೆ ಎಲ್ಲ ಟಿಪ್ಸ್ಗಳಿಗಿಂತ ಇದು ತುಂಬ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಫ್ಯಾಮಿಲಿಲೂ, ಪ್ರತಿಯೊಬ್ಬರು ಮನೇಲೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ಸಮಸ್ಯೆಗೆ ಈ ಪರಿಹಾರ, ಆ ಸಮಸ್ಯೆಗೆ ಆ ಪರಿಹಾರ ನಾವು ಸಪ್ರೇಟಾಗಿ ಮಾಡ್ಕೊಂಡು ಹೋಗೋದ್ರ ಬದಲು ಇದು ಒಂದು ಟಿಪ್ಸ್ನ ನಾವು ಮನೇಲಿ ಮಾಡಿದ್ರೆ ಸಾಕು ಫ್ರೆಂಡ್ಸ್. ನಮ್ಮ ಮನೇಲಿರುವಂಥದ್ದು ಪ್ರತಿಯೊಂದು ನೆಗೆಟಿವ್ ಎನರ್ಜಿನ ಹೊಟ್ಟೋಗುತ್ತೆ ಅಂತ ಅಂದಾಗ ನಾವು ಯಾಕೆ ಮಾಡಬಾರ್ದು?
ಅಲ್ವಾ? ಇದಕ್ಕೆ ಏನು ಖರ್ಚಾಗುತ್ತೆ? ಬಿಳಿ ಸಾಸಿವೆ ಅದೊಂದು ಖರ್ಚಾಗುತ್ತೆ, ಮತ್ತು ಬಿಳಿ ಸಾಸಿವೆ ಎಣ್ಣೆ, ಅಂದರೆ ಸಾಸಿವೆ ಎಣ್ಣೆ ಅಂತ ಹೇಳಿದ್ರೆ ಸಾಕು ನೀವು. ಪಚ್ಚೆ ಕರ್ಪೂರ ಅಂದರೆ ಮನೇಲಿ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತಲ್ವ, ಪೂಜೆಗೆಲ್ಲ ಯೂಸ್ ಮಾಡೇ ಮಾಡ್ತೀವಲ್ವ. ನೋಡಿ, ಇಷ್ಟೇ ಖರ್ಚಾಗೋದು. ಇದಕ್ಕೆ ನಾವೇನು ದುಡ್ಡು ಕೊಡಬೇಕಾ? ಎಲ್ಲರ ಮನೇಲೂ ಇರುವಂಥ ವಸ್ತುನೇ ಅಲ್ವಾ ಇದು? ಹೌದು ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ತುಂಬ ಈಸಿಯಾಗಿ ಫ್ರೆಂಡ್ಸ್ ನಾವು ಇದನ್ನ ಈ ನೆಗೆಟಿವ್ನ ಹೋಗ್ಲಾಡ್ಸಿದ್ರೆ, ನಾವು ಇದನ್ನು ನೀವು ಹೋಗ್ಲಾಡಿಸಿ, ನೀವು ಮಂಗಳವಾರ ಶುಕ್ರವಾರ ಇದನ್ನು ನೀವು ಮಾಡಿ, ಒಂದೆರಡು ವಾರ ಮಾಡಿ ಫ್ರೆಂಡ್ಸ್, ನಿಮಗೆ ಒಂದು ಮೊದಲನೇ ದಿನ ಮಾಡಿದಾಗಲೇ ನಿಮಗೆ ಆದಷ್ಟು ಒಂದು ಒಳ್ಳೆಯ ರಿಸಲ್ಟೇ ಕಾಣಿಸುತ್ತೆ. ಆದರೆ ನೀವು 2 ವಾರ ಮಾಡೋದ್ರಿಂದ ನಿಮ್ಗೆ ಯಾವ ಒಂದು ಕಾರ್ಯ ಕೆಲಸಗಳು ಯಾವುದಕ್ಕೆ ಕೈ ಹಾಕಿದ್ರು ಮತ್ತು ಏನೇ ಒಂದಿದ್ರೂ ತುಂಬ ಈಸಿಯಾಗಿದೆ, ನಿಮಗೆಲ್ಲರಿಗೂ ಒಂದು ಒಳ್ಳೆಯದಾಗಿ ಆಗುತ್ತೆ. ಅಂದರೆ ನಿಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಇದನ್ನು ನಿಮ್ಮ ಹತ್ರ ಏನಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಫ್ರೆಂಡ್ ಒಬ್ಬರು ಇದನ್ನು ಮಾಡ್ತಾಯಿದ್ರು ಫ್ರೆಂಡ್ಸ್. ಅವರು ಮನೇಲಿ ತುಂಬ ಪ್ರಾಬ್ಲಮ್ನಿಂದಲೇ ಒದ್ದಾಡ್ತಾಯಿದ್ರು. ಯಾವಾಗ ನೋಡಿದ್ರು ಅನಾರೋಗ್ಯದ ಸಮಸ್ಯೆ, ಮತ್ತು ಅವಳು ಯಾವಾಗ ನೋಡಿದ್ರು ಸೋಂಬೇರಿ, ಅಂದರೆ ಜಾಸ್ತಿ ಅವಳು ಕೆಲಸ ಮಾಡಲ್ಲ, ಮನೇಲಿ ಸೋಂಬೇರಿತನ ಆಡೋದು. ಅವಳಿಗೆ ಅಂದರೆ ನಾನು ಇರೋದು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರು ಬೈಕೊಳಕ್ಕೆ ಹೋಗಬೇಡಿ. ಅವಳು ಹೇಗೆ ಅಂತ ಹೇಳಿದ್ರೆ, ಅಂದರೆ ಆಲ್ರೆಡಿ ಅವಳು ನೋಡ್ತಾ ಇರ್ತಾಳೆ, ಅವಳು ನನ್ನ ಬೈಕೊಳ್ಳಲ್ಲ, ಯಾಕೆಂದರೆ ತುಂಬ ಕ್ಲೋಸ್ ಫ್ರೆಂಡ್, ಹಾಗಾಗಿ ಹೇಳ್ತಾ ಇದ್ದೀನಿ. ಅವಳು ಎದ್ದು ಬೆಳಿಗ್ಗೆ ಕಸ ಗುಡಿಸಿ ಒಂದು ರಂಗೋಲಿ ಹಾಕೋಕ್ಕೂ ಅವಳಿಗೆ ತುಂಬ ತುಂಬಾ ಕಷ್ಟ ಅನ್ನೋ ಟೈಪಲ್ಲಿ ಇರೋಂಥ ಅವಳು. ಹಾಗಾಗಿ ಫ್ರೆಂಡ್ಸ್ ಅದೇ ಅವಳು ಕಷ್ಟ, ಬರೀ ನೀರು ಹಾಕಿ ಕಸ ಗುಡಿಸಿ ಒಂದು ರಂಗೋಲಿ ಹಾಕೋಕ್ಕೆ ಅವಳು ಕಷ್ಟ ಅಂತ. ಅವಳು ಆ ಥರ ಕ್ಯಾಟಗರಿ ಹುಡುಗಿ ಫ್ರೆಂಡ್ಸ್ ಅವಳು. ಅಂದರೆ ನನ್ನ ಫ್ರೆಂಡೇನೆ, ಅವಳೇ ನನಗೆ ಬೈಕೊಳ್ಳಲ್ಲ ಬಿಡಿ. ಹಾಗಾಗಿ ಫ್ರೆಂಡ್ಸ್ ಅವಳು ಅಂದರೆ ಫಸ್ಟ್ ಅವಳು ಆ ಥರ ಇದ್ಲು, ಆದರೆ ಈಗ ಸ್ವಲ್ಪ ಬದಲಾಗ್ಬಿಟ್ಟಿದ್ದಾಳೆ. ದಿನ ದಿನ ಕಳೀತಾ ಬಂತು, ಮಕ್ಕಳೆಲ್ಲ ದೊಡ್ಡವರಾಗ್ತಾ ಬಂದಾಗ ನಾವು ಎಷ್ಟೇ ಇದಾದ್ರೂ ನಾವು ಒಂದೇ ಥರ ಇರೋಕ್ಕಾಗಲ್ಲ, ನಾವು ಚೇಂಜ್ ಆಗ್ತಾನೆ ಬರಬೇಕಲ್ವಾ? ಹೌದು ಫ್ರೆಂಡ್ಸ್, ದಿನ ದಿನ ಯಾವ ರೀತಿ ಕಳೆಯುತ್ತೋ ಹಾಗೆ ನಾವು ಚೇಂಜ್ ಆಗ್ತಾ ಬಂದಮೇಲೆ ನಮ್ಮ ವಾತಾವರಣನ ಸಹ ನಾವು ಚೇಂಜ್ ಮಾಡ್ಕೊಳ್ಳೇಬೇಕಲ್ವ? ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತೊಂದು ದಿನ ಅವಳು ಈ ಥರ ಎಲ್ಲ ಮಾಡಿಕೊಂಡು ಇದ್ರ ಮೇಲೆಲ್ಲ ನಂಬಿಕೆ ಇಟ್ಕೊಂಡು ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರ ಮನೇಲಿ ಯಾವುದೇ ಒಂದು ಸಮಸ್ಯೆ ಇಲ್ದೇ ನೆಮ್ಮದಿಯಾದಂಥ ಒಂದು ಜೀವನನ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಇದನ್ನ ನಾನು ಪ್ರತಿಯೊಬ್ಬರು ಮಹಿಳೆಗೂ ಸಹ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಏನೇ ಮಾಡಿದ್ರು ಅದು ನಮ್ಮ ಹಸ್ಬೆಂಡ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಅಲ್ವಾ ಫ್ರೆಂಡ್ಸ್? ನಮ್ಮ ಹಸ್ಬೆಂಡ್ ಚೆನ್ನಾಗಿರೋ ತಾನೇ ನಾವು ಚೆನ್ನಾಗಿರೋಕ್ಕಾಗೋದು. ಈಗ ಮನೆಯಲ್ಲಿ ಹಸ್ಬೆಂಡ್ ಒಬ್ಬರು ನಮಗೆ ಪ್ರತಿಯೊಂದನ್ನು ನೋಡ್ಕೋತಾರೆ, ಪ್ರತಿಯೊಂದು ನಮಗೋಸ್ಕರ ಮಾಡ್ತಾರೆ ಅಂತ ಅಂದಾಗ ನಾವು ಅವ್ರಿಗೆ ಏನು ಮಾಡ್ತೀವಿ? ನಾವು ಅವ್ರಿಗೆ ಬರೀ ಅವ್ರನ್ನ ನೋಡ್ಕೋತೀವಿ, ಮತ್ತು ಅವ್ರಿಗೆ ಅಡುಗೆ ಮಾಡ್ಕೊಡ್ತೀವಿ, ಅವ್ರ ಯೋಗಕ್ಷೇಮ ನೋಡ್ಕೊಡ್ತೀವಿ ಅಷ್ಟೇ. ಆದರೆ ಅವರು ತಮ್ಮ ಜೀವನವನ್ನೇ ನಮಗೋಸ್ಕರ ಅವರು ದುಡಿದು ಸಂಪಾದನೆ ಮಾಡಿ ಪ್ರತಿಯೊಂದನ್ನು ನಮ್ಮ ಅನುಕೂಲಗಳನ್ನ ನೋಡ್ಕೋತಾರೆ ಅಂದಾಗ ನಾವು ಬರೀ ಅವ್ರನ್ನ ನೋಡಿಕೊಂಡು ಅಡುಗೆ ಮಾಡ್ಕೊಡೋದು ದೊಡ್ಡದೇನಲ್ಲ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ದಯವಿಟ್ಟು ಹೆಣ್ಮಕ್ಳು ನಮ್ಮನ್ನ ಬೈಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಏನಪ್ಪ ಇವರು ಜೆಂಟ್ಸ್ ಬಗ್ಗೆನೇ ಮಾತಾಡ್ತಾರೆ, ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಲ್ಲ, ನಾವೇನು ಹೆಣ್ಮಕ್ಳು ಜಾಸ್ತಿ ಕೆಲಸ ಮಾಡಲ್ವಾ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೇ ಫ್ರೆಂಡ್ಸ್. ಆದಷ್ಟು ನಾವು ನಮ್ಮ ಮನೇಲಿರುವಂತಹ ನಮ್ಮ ಹಸ್ಬೆಂಡನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಷ್ಟೂ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಮತ್ತು ನಾವು ಲೈಫಲ್ಲಿ ತುಂಬ ಚೆನ್ನಾಗಿಯೇ ಒಂದು ಒಳ್ಳೆಯ ನೆಮ್ಮದಿಯಾದಂಥ ಒಂದು ಜೀವನನ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ನಾವು ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡಿಲ್ಲ ಅಲ್ವಾ? ನಾವು ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ, ನಮ್ಮ ಹಸ್ಬೆಂಡ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಚೆನ್ನಾಗಿದ್ರೇ ಎಲ್ಲ, ನಾವು ಚೆನ್ನಾಗಿದ್ರೇ ಪ್ರತಿಯೊಂದರಲ್ಲೂ ನಮಗೆ ಯಶಸ್ಸು ಸಿಗೋದು, ಪ್ರತಿಯೊಂದರಲ್ಲೂ ನಮ್ಗೆ ಒಳ್ಳೇದಾಗೋದು. ಅದಕ್ಕೆ ಫಸ್ಟು ನಾವು ಚೆನ್ನಾಗಿರೋಣ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಯಾಕೆಂತಂದರೆ ನಮ್ಮ ಹೆಣ್ಮಕ್ಳು ಪಾಪ ಏನೆಲ್ಲ ಕಷ್ಟಪಡ್ತಾ ಇರ್ತಾರೆ, ಅಯ್ಯೋ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಆ ಸಂಘ ದುಡ್ಡು ಕಟ್ಟಬೇಕು, ಈ ಚೀಟಿ ದುಡ್ಡು ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮತ್ತು ಕೆಲವೊಂದು ಮನೆಗಳಲ್ಲಿ ರೇಷನ್ ಸಹ ಕೊಡ್ತಾ ಇರ್ತಾರೆ. ಈಗ ಸೊಸೈಟಿಯಿಂದ ಬರುವಂತಹ ಒಂದು ಅಕ್ಕಿನ ಕೆಲವ್ರ ಮನೇಲಿ ತಿನ್ನಲ್ಲ ಫ್ರೆಂಡ್ಸ್, ಸಣ್ಣಕ್ಕಿನೇ ತಿನ್ನೋದು. ಆ ರೀತಿ ಯಾರೂ ಸಹ ಭೇದ ಭಾವ ಮಾಡೋಕ್ಕೆ ಹೋಗಬೇಡಿ, ಹೌದಲ್ವಾ? ನಾವು ಎಲ್ಲಿ ಉಳಿತಾಯ ಮಾಡೋಕ್ಕೆ ಹೋಗ್ತೀವಿ, ಎಲ್ಲಿ ಉಳಿಸ್ತೀವಿ ನಾವು, ಅಲ್ಲಿಂದನೇ ನಮಗೆ ಒಂದು ನಾವು ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕಾಗೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಂಗಂತ ಹೇಳಿ ನೀವೇನು ಸಣ್ಣ ಅಕ್ಕಿ ತಿನ್ನಲ್ವಾ ಹಾಗೆ ಹೀಗೆ ಅಂತ ದಯವಿಟ್ಟು ನನ್ನನ್ನು ಬೈಕೊಳಕ್ಕೆ ಹೋಗಬೇಡಿ. ಬೇಕಾದಾಗ ತೊಗೊಂಡು ಯೂಸ್ ಮಾಡಿ, ಬೇಡದೆ ಹೋದಾಗಲೆಲ್ಲ ಸುಮ್ಮನೆ ಏನಕ್ಕೆ, ಅದನ್ನು ಯೂಸ್ ಮಾಡಿ, ಇದನ್ನು ಯೂಸ್ ಮಾಡಿ ಅಲ್ವಾ ಫ್ರೆಂಡ್ಸ್. ನಾನು ಇದನ್ನೆಲ್ಲ ಏನಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸಣ್ಣ ಪುಟ್ಟ ಒಂದು ಉಳಿತಾಯದಲ್ಲಿ ಅಂದರೆ ಸಣ್ಣ ಪುಟ್ಟ ಕೆಲವೊಂದು ಇದರಲ್ಲಿ ನಾವು ಉಳಿತಾಯ ಮಾಡಿದ್ರೇ ನಾವು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕಾಗೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್, ಹೌದಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸ್ಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಎಷ್ಟು ಚೆನ್ನಾಗಿರ್ತೀವಿ ಜೀವನದಲ್ಲಿ ಅಂತಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ, ಹೌದಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ಪ್ರತಿಯೊಬ್ಬರೂ ಹೆಣ್ಮಕ್ಳು ಅವ್ರವ್ರ ಮನೇಲಿ ಯೂಸ್ ಮಾಡ್ಕೊಳ್ಳಿ, ನಮಗೂ ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ. ಯಾಕೆ ಅಂತಂದರೆ ನಾನು ಏನಕ್ಕೆ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತೀರಾ ಅಂತ ಅಂದಮೇಲೆ ನೀವೆಲ್ಲ ನನ್ನ ಫ್ಯಾಮಿಲಿ ಇದ್ದಾಗೆ ಅಲ್ವಾ, ನೀವೆಲ್ಲ ನನ್ನ ಫ್ರೆಂಡ್ಸ್ ಇದ್ದಾಗೆ. ಹಂಗಂತ ಅಂದಮೇಲೆ ಬರೀ ನಮ್ಮೊಬ್ಬರಿಗೆ ಯೂಸ್ ಆದರೆ ಸಾಕಾಗಲ್ಲ, ನಮ್ಮೊಬ್ಬರಿಗೆ ಒಳ್ಳೇದಾದರೆ ಸಾಕಾಗಲ್ಲ. ಏಕೆಂದರೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ನಿಮಗೆ ಇದೆ ಹೇಳ್ತಾನೆ ಇರ್ತೀನಿ ಫ್ರೆಂಡ್ಸ್, ನಮ್ಗೆ ಒಳ್ಳೇದಾದರೆ ಸಾಕಾಗಲ್ಲ, ನಿಮಗೂ ಒಳ್ಳೇದಾಗಬೇಕು. ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಮಾಡ್ಕೋತೀರಾ ಅಂತ ಅಂದಮೇಲೆ ನಿಮಗೂ ಒಳ್ಳೇದಾಗಲೇಬೇಕಲ್ವ? ಹೌದು ಫ್ರೆಂಡ್ಸ್, ಹಾಗಾಗಿ ಇನ್ನು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಸಹ ಶೇರ್ ಮಾಡಿ. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮ್ಗೆ ಇಷ್ಟ ಆಗುವಂತಹ ಒಂದು ಟಿಪ್ಸ್ನ ನಾನು ಮತ್ತೆ ತರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿ.
ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂತಂದರೆ ನಾವು ನಿಮಗೋಸ್ಕರ ಇಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ ಅಂತ ಅಂದಾಗ ನೀವು ನಮಗೆ ಪ್ರತಿಫಲವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಲ್ವ. ಮತ್ತು ಫ್ರೆಂಡ್ಸ್, ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಯಾಕೆ ಅಂತಂದರೆ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ, ಬೆಳಿಗ್ಗೆ ಅಂತಲ್ಲ ಫ್ರೆಂಡ್ಸ್, ಯಾವಾಗಲೂ ನನ್ನ ಕೈಯಲ್ಲಿ ಏನಾದ್ರು ಮೊಬೈಲ್ ಇಟ್ಕೊಂಡಿದ್ದೀನಿ ಅಂತಂದರೆ ಫಸ್ಟ್ ನಾನು ನೋಡೋದೇ ಕಮೆಂಟು. ಸಬ್ಸ್ಕ್ರೈಬ್ ಎಷ್ಟಾಗಿದೆ ಅಂತ ನಾನು ಖಂಡಿತ ನೋಡಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮಗೆ ನೀವು ಎಂಕರೇಜ್ ಕೊಟ್ಟ ಮೇಲೆ ನೀವು ಕಮೆಂಟ್ ಮಾಡದೇ ಇರ್ತೀರಾ, ಮಾಡೇ ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಫಸ್ಟು ನಾನು ಮೊಬೈಲ್ ಇಟ್ಕೊಂಡ ತಕ್ಷಣ ಯಾರು ಯಾವ ರೀತಿ ಕಮೆಂಟ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ನಮ್ಮ ವೀಡಿಯೋ ಅವ್ರಿಗೆ ಇಷ್ಟ ಆಯಿತಾ, ಅವ್ರಿಗೆ ಏನಿದೆ, ಏನು ಸಮಸ್ಯೆ ಇದೆ, ನನಗೆ ಗೊತ್ತಿರೋದನ್ನು ನಾನು ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ನನ್ನ ಹತ್ರ ಶೇರ್ ಮಾಡಿ, ನಾನು ಖಂಡಿತವಾಗಿ ಫ್ರೆಂಡ್ಸ್ ನಾನು ಅದಕ್ಕೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋಗೆ ಎಂಕರೇಜ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟ ಆಗುವಂಥ ಟಿಪ್ಸ್ನ ನಾನು ಮತ್ತೆ ತರ್ತೀನಿ. ಅಲ್ಲಿವರೆಗೂ.